ನಮಸ್ತೆ ಸ್ನೇಹಿತರೆ, ಒಂದೇ ಮನೆಯಲ್ಲಿ ತಾಂಡವ್ ಹೆಂಡ್ತೀರು ಶ್ರೇಷ್ಠಾಳನ್ನು ಚಿಕ್ಕಮ್ಮ ಎಂದು ಒಪ್ಪಿಕೊಂಡ ಮಕ್ಕಳು ಮುಗಿದೇ ಬಿಡ್ತಾ ಭಾಗ್ಯಲಕ್ಷ್ಮಿ? ಬನ್ನಿ ನೋಡೋಣ. ಸದಾ ಕಚ್ಚಾಡ್ತಿರುವ ಭಾಗ್ಯ ಮತ್ತು ಶ್ರೇಷ್ಠ ಒಂದೇ ಮನೆಯಲ್ಲಿದ್ದಾರೆ. ತಾಂಡವ್ ಜೊತೆಗೆ ಖುಷಿ ಖುಷಿಯಾಗಿದ್ದಾರೆ. ಶ್ರೇಷ್ಠಾಳನ್ನು ಚಿಕ್ಕಮ್ಮ ಎಂದು ಒಪ್ಪಿಕೊಂಡಿದ್ದಾರೆ ಮಕ್ಕಳು. ಏನಿದು ಭಾಗ್ಯಲಕ್ಷ್ಮಿ ಟ್ವಿಸ್ಟ್? ಒಂದೇ ಮನೆಯಲ್ಲಿ ಭಾಗ್ಯ ಮತ್ತು ಶ್ರೇಷ್ಠ ಜೊತೆ ತಾಂಡವ್ ವಾಸ ಮಾಡುತ್ತಿದ್ದಾನೆ. ಎಲ್ಲರೂ ತುಂಬಾ ಖುಷಿ ಖುಷಿಯಾಗಿದ್ದಾರೆ. ತನ್ವಿ ಮತ್ತು ಗುಂಡ ಅಂತೂ ಶ್ರೇಷ್ಠಾಳನ್ನು ಚಿಕ್ಕಮ್ಮ ಎಂದು ಒಪ್ಪಿಕೊಂಡೇ ಬಿಟ್ಟಿದ್ದಾರೆ. ನೀನು ಮಾಡಿಕೊಡುವ ದೋಸೆ ಇಡ್ಲಿ ತಿಂದು ಸಾಕಾಗಿ ಹೋಗಿದೆ, ಇನ್ನೇನಿದ್ರೂ ಶ್ರೇಷ್ಠ ಆಂಟಿ ಕೈಯಲ್ಲಿ ಪಾಸ್ತಾ ಅದು ಇದು ಅಂತೆಲ್ಲ ಮಾಡಿಸಿಕೊಂಡು ವೆರೈಟಿ ವೆರೈಟಿ ತಿನ್ನುತ್ತೇವೆ ಎಂದಿದ್ದಾನೆ ಗುಂಡ. ಹೀಗಿದ್ದರೆ ಇಷ್ಟೊಂದು ಖುಷಿಯಾಗಿರಬಹುದಲ್ವಾ ಎನ್ನುತ್ತಿದ್ದಾನೆ ತಾಂಡವ್. ಇನ್ನು ಶ್ರೇಷ್ಠ ಕೂಡ ಭಾಗ್ಯಾಳ ಮೇಲೆ ಪ್ರೀತಿ ತೋರಿಸುತ್ತಿದ್ದರೆ ಭಾಗ್ಯಾಳು ಶ್ರೇಷ್ಠಳಿಗೆ ಮುತ್ತಿಕ್ಕಿ ಪ್ರೀತಿಯ ಧಾರೆಯನ್ನೇ ಹರಿಸಿದ್ದಾಳೆ. ಮಕ್ಕಳು ತಮಗೆ ಶ್ರೇಷ್ಠ ಆಂಟಿನೇ ತುಂಬಾ ಇಷ್ಟ ಎನ್ನುತ್ತಿದ್ದಾರೆ. ಅರೆರೆ, ಇದೇನಿದು ಈ ಪರಿ ಭಾಗ್ಯಲಕ್ಷ್ಮಿಯಲ್ಲಿ ಟ್ವಿಸ್ಟ್? ಸಾಧ್ಯನೇ ಇಲ್ಲ ಎಂದುಕೊಂಡ್ರಾ? serial ವೀಕ್ಷಕರು, ಭಾಗ್ಯಲಕ್ಷ್ಮಿ ಧಾರಾವಾಹಿ ಪ್ರೇಮಿಗಳು ಇಷ್ಟೊಂದು ಗಾಬರಿಯಾಗುವ ಅಗತ್ಯವಿಲ್ಲ. ಏಕೆಂದರೆ ಇದು ನಡೆದಿದ್ದು ಸೀರಿಯಲ್ನಲ್ಲಿ ಅಲ್ಲ, ಬದಲಿಗೆ ಭಾಗ್ಯಲಕ್ಷ್ಮಿ ಶೂಟಿಂಗ್ ಸೆಟ್ನಲ್ಲಿ. ರೇಡಿಯೋ ಸಿಟಿ kannada ಯೂಟ್ಯೂಬ್ ಚಾನೆಲ್ನಲ್ಲಿ ಈ ವಿಡಿಯೋ ಶೇರ್ ಮಾಡಲಾಗಿದೆ. ಹಾವು ಮುಂಗುಸಿಯಂತೆ ಇರುವ ಭಾಗ್ಯ ಮತ್ತು ಶ್ರೇಷ್ಠ ಹಾಗೂ ಭಾಗ್ಯ ಮತ್ತು ತಾಂಡವ್ ಇಲ್ಲಿ ಜೊತೆ ಜೊತೆಯಾಗಿ ಇರುವುದನ್ನು ನೋಡಬಹುದು. ಮಕ್ಕಳು ಶ್ರೇಷ್ಠ ಆಂಟಿ ಎಂದು ಆಕೆಯನ್ನು ಪ್ರೀತಿಸುವುದನ್ನು ನೋಡಬಹುದು. ತಾಂಡವ್ ಸೀರಿಯಲ್ನಲ್ಲಿಯೂ ಹೀಗೆಯೇ ಒಂದೇ ಮನೆಯಲ್ಲಿ ಇರಬಹುದಲ್ವೇ ಎಂದು ತಮಾಷೆ ಮಾಡುವುದನ್ನು ಕೂಡ ನೋಡಬಹುದು. ಸೀರಿಯಲ್ನಲ್ಲಿ ಕಿತ್ತಾಡುವ ನಾವು ಶೂಟಿಂಗ್ ಸೆಟ್ನಲ್ಲಿ ಹೇಗೆ ಜಾಲಿಯಾಗಿ ಇರುತ್ತೇವೆ, ತಮಾಷೆ ಮಾಡಿಕೊಂಡು ಇರುತ್ತೇವೆ ಎನ್ನುವುದನ್ನು ಈ ನಟ ನಟಿಯರು ನಿರೂಪಿಸಿದ್ದಾರೆ. ಒಬ್ಬರ ಕಾಲನ್ನು ಒಬ್ಬರು ಎಳೆಯುತ್ತಲೇ ತಮಾಷೆ ಮಾಡಿಕೊಳ್ಳುತ್ತಿದ್ದಾರೆ. ಭಾಗ್ಯ ಅಮ್ಮ ಮಾಡಿಕೊಡುವ ಇಡ್ಲಿ ದೋಸೆ ತಿಂದು ಸಾಕಾಗಿದೆ, ನಮಗೆ ಶ್ರೇಷ್ಠ ಆಂಟಿನೇ ಬೇಕು ಎಂದು ಗುಂಡ ತಮಾಷೆ ಮಾಡಿದ್ದರೆ ಅದಕ್ಕೆ ಭಾಗ್ಯ ಅವಳು ನಿಮ್ಮನ್ನು ಬೀದಿಗೆ ತರುತ್ತಾಳೆ ಎಂದಿದ್ದಾಳೆ. ಆದರೆ ಇದಾಗಲೇ ಇಬ್ಬರೂ ಮೊಬೈಲ್ ನಂಬರ್ ಎಕ್ಸ್ಚೇಂಜ್ ಮಾಡಿಕೊಂಡು ಬಿಟ್ಟಿದ್ದಾರೆ. ಇಬ್ಬರು ಫ್ರೆಂಡ್ಸ್ ಆಗಿದ್ದಾರೆ ಎಂದು ತನ್ವಿ ತಮಾಷೆ ಮಾಡಿದ್ದಾಳೆ. ಎಲ್ಲರೂ ಬೈದು ಬೈದು ಪಾಪ ಶ್ರೇಷ್ಠ ಸುಸ್ತಾಗಿ ಹೋಗಿದ್ದಾಳೆ. ಇದೇ ಕಾರಣಕ್ಕೆ ಅವಳಿಗೆ ಗಂಡು ಕೂಡ ಸಿಗ್ತಿಲ್ಲ ಎಂದು ಭಾಗ್ಯ ತಮಾಷೆ ಮಾಡುವುದನ್ನು ಈ ವಿಡಿಯೋದಲ್ಲಿ ನೀವು ನೋಡಬಹುದು. ಒಟ್ಟಿನಲ್ಲಿ ಆನ್ ಸ್ಕ್ರೀನ್ ಮತ್ತು ಆಫ್ ಸ್ಕ್ರೀನ್ಗಳಲ್ಲಿ ಒಂದು serial ತಂಡ ಹೇಗೆ ಭಿನ್ನವಾಗಿರುತ್ತಾನೆ ಎನ್ನುವುದನ್ನು ಈ ಚಿತ್ರತಂಡ ತೋರಿಸಿಕೊಟ್ಟಿದೆ. ಇನ್ನು ಭಾಗ್ಯಲಕ್ಷ್ಮಿ serial ಬಗ್ಗೆ ಹೇಳುವುದಾದರೆ ಇದೀಗ ಕುತೂಹಲದ ಘಟ್ಟ ತಲುಪಿದೆ. ಏನೇ ಮಾಡಿದರೂ ಗಂಡನೇ ಹೆಣ್ಣಿಗೆ ಸರ್ವಸ್ವ. ಅವನು ಎಷ್ಟೇ ಟಾರ್ಚರ್ ಕೊಟ್ಟರೂ ಅದನ್ನು ಸಹಿಸಿಕೊಳ್ಳಬೇಕು. ಗಂಡನನ್ನು ಬಿಟ್ಟ ಹೆಣ್ಣಿಗೆ ಸಮಾಜದಲ್ಲಿ ಜೀವಿಸಲು ಸಾಧ್ಯವೇ ಇಲ್ಲ. ಹೀಗೆ ಹೆಣ್ಣಿನ ಮೇಲೆ, ಅದರಲ್ಲಿಯೂ ಸಾಮಾನ್ಯ ಗೃಹಿಣಿಯೊಬ್ಬಳ ಮೇಲೆ ಇರುವ ಎಲ್ಲಾ ನಂಬಿಕೆ ಮಾತುಗಳನ್ನು ಹುಸಿ ಮಾಡಿದ್ದಾಳೆ ಭಾಗ್ಯ. ಗಂಡಿಗೆ ಹೆಣ್ಣು ಬೇಕೇ ವಿನಃ ಹೆಣ್ಣು ಗಂಡಿಲ್ಲದೆ ತಾನು ತನ್ನ ಮಕ್ಕಳು, ತನ್ನ ಸಂಸಾರವನ್ನು ನಿಭಾಯಿಸುವ ಶಕ್ತಿ ಇದೆ ಎಂಬುದನ್ನು ತೋರಿಸಿಕೊಟ್ಟಿದ್ದಾಳೆ ಭಾಗ್ಯ. ಇಷ್ಟು ವರ್ಷ ಗಂಡ, ಆತನ ಅಕ್ರಮ ಸಂಬಂಧ ಎಲ್ಲವನ್ನೂ ಸಹಿಸಿಕೊಂಡು ಏನೇ ಆದರೂ ಕೊನೆಯ ಪಕ್ಷ ಮಕ್ಕಳ ಸಲುವಾಗಾದರೂ ಗಂಡನ ಜೊತೆ ಬಾಳಬೇಕು ಎಂದುಕೊಂಡಿದ್ದ ಭಾಗ್ಯಾಳಿಗೆ ಅದು ಸಾಧ್ಯವೇ ಇಲ್ಲ ಎಂದು ಗೊತ್ತಾದಾಗ ಈ ವಿಚ್ಛೇದನ ಕೊಡಲು ಮುಂದಾಗಿದ್ದಾಳೆ. ಇದು ಇಲ್ಲಿಯವರೆಗೆ ಸೀರಿಯಲ್ನಲ್ಲಿ ಆಗಿರುವಂತಹ ಅಪ್ಡೇಟ್. ಇನ್ನು ಮುಂದೆ ಏನಾಗ್ತದೆ ಅನ್ನೋದನ್ನು ಕಾದು ನೋಡಬೇಕು. ಇವತ್ತಿನ ಎಪಿಸೋಡ್ನಲ್ಲಿ ಶ್ರೇಷ್ಠ ಹಾಗೂ ತಾಂಡವ್ ಅವರು ಮದುವೆ ಆಗ್ತಾರೆ ಅನ್ನೋ ಮಾತುಕತೆಗಳು ಕೇಳಿ ಬರ್ತಾ ಇದೆ. serial ಅಂತೂ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಶ್ರೇಷ್ಠ ಹಾಗೂ ತಾಂಡವನ ನೋಡಿದ್ರೆ ನಾರ್ಮಲಿ ವೀಕ್ಷಕರು ಕೂಡ ಗರಂ ಆಗ್ತಿದ್ದಾರೆ. ಎಲ್ಲರೂ ಎಲ್ಲಿ ನೋಡಿದ್ರು ಉಗೀತಿದ್ದಾರೆ ಅಂತ ಅವರೇ ಸ್ವತಃ ಹೇಳ್ಕೊಂಡಿದ್ದಾರೆ. ಬಟ್ ಸೀರಿಯಲ್ನಲ್ಲಿ ಅಷ್ಟೇ ಅವರು ಜಗಳ ಮಾಡ್ತಾರೆ, ಕಿತ್ತಾಡ್ತಾರೆ, ಎಲ್ಲವೂ ಬರೇ serial ಅಷ್ಟೇ. ಅವರನ್ನು ಇದೆ ಆಫ್ ಸ್ಕ್ರೀನಲ್ಲಿ ನೀವು ಈ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗ್ಬೋದು ಎಷ್ಟು ಚೆನ್ನಾಗಿದ್ದಾರೆ ಅವರು, ಎಷ್ಟು ಅನ್ಯೋನ್ಯವಾಗಿದ್ದಾರೆ. ಇದೆಲ್ಲವೂ ಆನ್ ಸ್ಕ್ರೀನಲ್ಲಿ ಮಾತ್ರ ಅನ್ನೋದನ್ನು ಅವರು ತೋರಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದಿರೋ ವಿಡಿಯೋ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ. ಅಲ್ಲಿ ತನಕ ಧನ್ಯವಾದಗಳು.